ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ, ಈ ಬೇಸಿಗೆಗೆ ತಂಪಾದಂಥ ಹೋಮ್ಮೇಡ್ ಐಸ್ ಕ್ರೀಮನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನಾನು ಮನೆಯಲ್ಲೇ ಮಾಡಿರುವಂಥ ಐಸ್ ಕ್ರೀಮ್ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಗಿದೆ. ನೋಡಿ ಅವ್ರು ಹೇಗೆ ತಿಂತಾಯಿದ್ದಾರೆ ಅಂತ ಇಷ್ಟಪಟ್ಟು ಎಂಜಾಯ್ ಮಾಡ್ಕೊತ ತಿಂತಾಯಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಮಮ್ಮಿ ತುಂಬ ಚೆನ್ನಾಗಿದೆ ಐಸ್ ಕ್ರೀಮ್ ಅಂತ. ಐಸ್ ಕ್ರೀಮ್ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. mango essence ಬೇಕಾಗುತ್ತೆ, ಹಾಗೆ mango crush ಬೇಕಾಗುತ್ತೆ, ಹಾಗೆ ಒಂದು ಮಾವಿನ ಹಣ್ಣು, ಹಾಗೆ 1 kg whipping cream ಬೇಕಾಗುತ್ತೆ. whipping ಕ್ರೀಮನ್ನು ನಾವು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಸರ್ವ್ ಮಾಡ್ಕೊಂಡಾಗಿದೆ. ಈ whipping ಕ್ರೀಮನ್ನು ಬ್ಲೆಂಡರಿಂದ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈಗ whipping cream ತುಂಬ ಗಟ್ಟಿಯಾಗಿರೋದ್ರಿಂದ ಒಂದು ಚಮಚದಿಂದ ಅದನ್ನು ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗತ್ತೆ. ಬ್ಲೆಂಡರ್ ಇಲ್ಲ ಅಂತಂದರೂ ಪರವಾಗಿಲ್ಲ, ಇದನ್ನು ಮಿಕ್ಸಿಯಿಂದನಾದರೂ ಮಾಡ್ಕೋಬೋದು. ಈಗ ನನ್ನ ಹತ್ರ ಬ್ಲೆಂಡರ್ ಇದೆ, ಹಾಗಾಗಿ ಬ್ಲೆಂಡರಲ್ಲಿ ಮಾಡ್ಕೊಳ್ಳೋಣ. ಹಾಗೆ ಒಂದು ಮಾವಿನ ಹಣ್ಣನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ whipping cream ರೆಡಿಯಾಗಿದೆ. ಮನೆಯಲ್ಲಿ ಐಸ್ ಕ್ರೀಮ್ ಮಾಡಿಕೊಡೋದ್ರಿಂದ ಚಿಕ್ಕ ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. ಇವಾಗ ಇದಕ್ಕೆ mango ಕ್ರಷ್ನ ಹಾಕ್ಕೊಳ್ಳೋಣ. mango essence ಕೂಡ ಒಂದೆರಡು ಡ್ರಾಪ್ಗಳಷ್ಟು ಹಾಕ್ಕೊಳ್ಳೋಣ. ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ mango crush ಹಾಗೂ mango ಪಲ್ಪ್ ಇರೋದ್ರಿಂದ ಎಸೆನ್ಸ್ದೇನು ಅಷ್ಟು ಅವಶ್ಯಕತೆ ಆಗಲ್ಲ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹಾಗೆ mango ಕ್ಯೂಬ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಆ್ಯಡ್ ಮಾಡ್ಕೊಂಡಾಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಏರ್ ಕಂಟೈನರ್ ಒಂದು ಬಾಕ್ಸಿಗೆ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ಇದನ್ನು ಒಂದು 5ರಿಂದ 6 ಗಂಟೆ ಫ್ರೀಝರಲ್ಲಿ ಇಡಬೇಕಾಗತ್ತೆ. ನೋಡಿ, ಇವಾಗ ನಮ್ಮದು home made mango ice cream ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದೇ ರೀತಿ ಹಾಲು ಹಾಗೆ ಸಕ್ಕರೆ ಇಲ್ಲದೇ ಹೋಮ್ ಮೇಡ್ mango ಐಸ್ ಕ್ರೀಮನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ರಲ್ಲ. ನೀವು ಕೂಡ ಈ ಬೇಸಿಗೆಗೆ ನಿಮ್ಮ ಮಕ್ಕಳಿಗೆ ಇಷ್ಟ ಆಗುವಂತಹ ಐಸ್ ಕ್ರೀಮನ್ನು ಮನೆಯಲ್ಲೇ ಮಾಡಿಕೊಡ್ಬೋದು ಕ್ವಿಕ್ಕಾಗಿ.
ನೋಡಿ, ನನ್ನ ಮಕ್ಕಳು ಐಸ್ ಕ್ರೀಮನ್ನು ಯಾವ ರೀತಿಯಾಗಿ ಎಂಜಾಯ್ ಮಾಡ್ಕೊತ ತಿಂತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಅವರಿಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಹೇಳ್ತಾಯಿದ್ರು, ಮಮ್ಮಿ ತುಂಬ ಚೆನ್ನಾಗಾಗಿದೆ ಐಸ್ ಕ್ರೀಮ್ ಅಂತೇಳ್ಬಿಟ್ಟು. ನೀವು ಕೂಡ ಒಮ್ಮೆ ಮನೇಲೇ ಟ್ರೈ ಮಾಡಿ ನೋಡಿ. Thank you.